ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Harmoniz Path ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಫೆಬ್ರವರಿ 1ನೇ ತಾರೀಕು ಫುಲ್ ಮೂನ್ ಡೇ. ಅವತ್ತು ಮಾಘ ಪೌರ್ಣಮಿ, ತುಂಬ ಶಕ್ತಿವಂತವಾದ ಒಂದು ಪೌರ್ಣಮಿ ಅಂತ ಹೇಳ್ಬೋದು. ಮಾಘ ಪೌರ್ಣಮಿ ಜೊತೆಯಲ್ಲಿ ರವಿ ಪುಷ್ಯ ಯೋಗ ಬರ್ತಾ ಇದೆ. ಆವತ್ತಿನ ದಿನ ಒಂದು ಕ್ರಿಸ್ಟಲ್ಸ್ ಆಗಲಿ, ಎಲ್ಲ ಟ್ಯಾರೋ ಕಾರ್ಡ್ಸ್ ಆಗಲಿ, ಇವೆಲ್ಲ ಚಾರ್ಜ್ ಮಾಡೋದ್ರಾಗನ ಒಂದು ಒಳ್ಳೆಯ ವೈಬ್ಸ್ ಬರುತ್ತೆ. ಡಿವೈನ್ ಎನರ್ಜಿ ತುಂಬಾ ಇದೆ. ನೀವು ಕ್ರಿಸ್ಟಲ್ಸ್ನ ಎಲ್ಲನೂ ನೀವು ನೈಟು ಪೌರ್ಣಮಿ ದಿನ ಚಾರ್ಜ್ ಮಾಡೋದಕ್ಕೆ ಇಡಿ. ಒಂದು ಹಾಫ್ ಆನ್ ಅವರ್ ಇಡಿ ಸಾಕು, ಇಲ್ಲಾಂದರೆ ಫುಲ್ ಡೇ ಫುಲ್ ನೈಟ್ ಇಡಬಹುದು. ಯಾರಿಗೆಲ್ಲ ಆಗುತ್ತೋ ಯಾರಿಗ ಆಗೋದಿಲ್ವೋ ಗೊತ್ತಿಲ್ವಲ್ಲ, ಅದಕ್ಕೆ ಒಂದು ಹಾಫ್ ಆನ್ ಅವರ್ ಆದ್ರೂ ಇಡಿ. ಏನು ನೋಡಿ, ಈ ಥರ ಕ್ರಿಸ್ಟಲ್ಸ್ ಇರಬಹುದು, ಬೇರೆ ನಿಮ್ಮ ಹತ್ರ ಏನಿರಬಹುದು, ಬ್ರಾಸ್ಲೈಟ್ ಇರ್ಬೋದು, ಮಾಲಾ, ಮತ್ತು ಪೆಂಡುಲಮ್ ಕ್ರಿಸ್ಟಲ್, ಪೆಂಡುಲಮಲ್ಲಿ ಪಿರಮಿಡ್ ಥರ, ಮತ್ತು ಚಿಕ್ಕ ಚಿಕ್ಕ ಟಂಬಲ್ಸು, ಈ ಥರ ಇನ್ನೂ ಹಲವು ಇದೆ. ಸ್ಯಾಂಪಲ್ಗೆ ತಗೊಂಡಿದ್ದೀನಿ ಇಷ್ಟು. ಈ ಥರ ಕ್ರಿಸ್ಟಲ್ಸ್ನ ನೀವು ಇದು ಮಾಡ್ಬೋದು. ಮತ್ತು ಇವತ್ತಿನ ದಿನ ಮ್ಯಾನಿಫೆಸ್ಟೇಷನ್ಗೂ ಒಂದು ಒಳ್ಳೆಯ ವೈಬ್ಸ್ ಅಂತ ಹೇಳ್ಬೋದು. ಡಿವೈನ್ ವೈಬ್ಸ್ ಇದೆ, ಡಿವೈನ್ ಬ್ಲೆಸ್ಸಿಂಗ್ ಇದೆ. ಮತ್ತು ಯಾರೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು, ತುಂಬ ದಿನದಿಂದನೂ ನಮ್ಗೆ ಆಗ್ತಾ ಇಲ್ಲ ಅಂತ ಹೇಳೋರು, ಕೆಲಸ ಪೆಂಡಿಂಗ್ ಆಗ್ತಾಯಿದೆ, ನಾವು ಎಷ್ಟು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀವಿ ಅಂದ್ರೂ ಆಗ್ತಾಯಿಲ್ಲ ಅಂತ ಹೇಳೋರು ಈ ಪೌರ್ಣಮಿಗೆ ಮ್ಯಾನಿಫೆಸ್ಟೇಷನ್ ಮಾಡಿ. ಫೆಬ್ರವರಿ 1 ಆ ದಿನ ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾರೆಲ್ಲ ಮನಿ ಪ್ರಾಬ್ಲಮ್, ಎಸ್ಪೆಷಲಿ ಮನಿ ಬಿಸ್ನೆಸ್ಸಿಗೆ ಗ್ರೋತಿಂಗ್ ಇಲ್ಲ ಅಂಥವರು ಮಾಡಬಹುದು. ಅದಕ್ಕೋಸ್ಕರ ಜಾಸ್ತಿ ಮಾಡಿ ಅಂತ, ಬೇರೆ ಬೇರೆದಕ್ಕೂ ಮಾಡಬಹುದು, ಎಸ್ಪೆಷಲಿ ಅಂಥದನ್ನು ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಅವತ್ತಿನ ದಿನ ಇನ್ನೂ ಒಂದು ಸ್ಪೆಷಾಲಿಟಿ ಇದೆ ಅಂತ ಹೇಳ್ಬೋದು. ಅವತ್ತು 1/2/2026, 2026ನ ಆ್ಯಡ್ ಮಾಡಿದ್ರು ಅದು ಒಂದೇ ಬರುತ್ತೆ. ಮತ್ತು ಸೆಂಟ್ರಲ್ 2 ಅಂದರೆ ಫೆಬ್ರವರಿ 2 ಫಸ್ಟು 1 1 2 1, ಈ ಕಡೆಯಿಂದ ನಾನು ಕೌಂಟ್ ಮಾಡಿದ್ರು 1 2 1 ಬರುತ್ತೆ, ಆ ಕಡೆಯಿಂದ ಕೌಂಟ್ ಮಾಡಿದ್ರು 1 2 1 ಬರುತ್ತೆ. ಇದೊಂಥರ portal ಡೇ ಅಂತ ಹೇಳ್ಬೋದು. portal ಡೇ ಅಂತ ಹೇಳ್ತಾರೆ. ಇನ್ನೊಂದು ಪೆಲೆಟ್ರೋ ನಂಬರ್ ಅಂತಲೂ ಹೇಳ್ತಾರೆ. ಇದಕ್ಕೆ ಒಂದು portal ಇದನ್ನು ಎನರ್ಜಿನೂ ಇದರಲ್ಲಿರುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಆ ದಿನ ಆಲ್ಮೋಸ್ಟು ಸ್ವಲ್ಪ ವೈಟ್ ಕಲರ್ನ ಯೂಸ್ ಮಾಡಿ. ನೀವು ಹಾಕ್ಕೊಳ್ಳೋ ಬಟ್ಟೆ ಇರಬಹುದು ವೈಟ್ ಕಲರು, ಮತ್ತು ಇಲ್ಲ ಆರೆಂಜ್, ಲೈಟ್ ಆರೆಂಜ್ ಇರ್ಬೋದು, ಆ ಲೈಟ್ ಆರೆಂಜ್ ಕಲರ್ ಹಾಕ್ಕೊಳ್ಳಿ, ಮ್ಯಾನಿಫೆಸ್ಟೇಷನ್ ಚೆನ್ನಾಗಾಗುತ್ತೆ ಅಂತ ಹೇಳ್ತೀವಿ. ಮತ್ತು ಸೂರ್ಯ ದೇವನಿಗೆ ಅರಗೆ ಕೊಡಿ. ಸೂರ್ಯನಿಗೆ ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಸೂರ್ಯನಿಗೆ ಯಾವ ರೀತಿ ನಾವು ನೀರನ್ನ ಅರಗೆ ಕೊಡ್ತೀವೋ ಆ ರೀತಿಯಲ್ಲಿ ಕೊಡಬಹುದು. ನಿಮ್ಮ ಅದೇ ಕೆರಿಯರು, ಹಣಕಾಸಿನ ಬಗ್ಗೆ ಜಾಸ್ತಿ ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ ಮೆಡಿಟೇಷನ್ ಮಾಡಿ, ಆಲ್ಮೋಸ್ಟ್ ಆದಷ್ಟು ಮೆಡಿಟೇಷನ್ ಮಾಡಿ ನಿಮ್ಮ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೋದು. ಬೇವಿನ ಎಲೆಯಲ್ಲಿ ಮ್ಯಾನಿಫೆಸ್ಟೇಷನ್ ಒಂದು 5 ತೊಗೋಬೋದು, ಇಲ್ಲ ಒಂದೇ ತೊಗೋಬಹುದು. ಮ್ಯಾನಿಫೆಸ್ಟೇಷನ್ ಮಾಡಿ. ಮತ್ತು ಆವತ್ತು 1ನೇ ತಾರೀಕು ನೀವು ಮಂತ್ ಡಿಕ್ಲೇರಿಟಿ ಮಾಡಿ. ಈ ಮಂತ್ ಫುಲ್ಲು ಏನೇನು ಆಗಿದೆ ಅದನ್ನೆಲ್ಲನೂ ಒಂದು ಬೇಡ ಅಂದಿರೋದನ್ನೆಲ್ಲ ಬರೆದು ಬಿಡಿ, ಆಗದಿರೋ ಇರೋದನ್ನೆಲ್ಲ ಬರೆದುಬಿಟ್ಟು ಸುಟ್ಟುಬಿಡಿ. ಹೊಸದಾಗಿ ಲಿಸ್ಟ್ ಮಾಡ್ಕೊಳ್ಳಿ ಆವತ್ತಿನ ದಿನ. ನೆಕ್ಸ್ಟು ಫೆಬ್ರವರಿ ಎಂಡಿಂಗ್ ಆಗೋ 31ಗೆ ನಾನು ಇಷ್ಟು ಆಗಬೇಕು ಅಂತ ಅದರಲ್ಲಿ ನೀವು ಬರೆದು ಈಟಿ ನೀವು ಲಾಸ್ಟ್ ಡೇ ನೋಡ್ಬೋದು. 31 ಇಲ್ಲ ಮಾರ್ಚ್ 1 ನೋಡಬಹುದು, ಸಾರಿ ಫೆಬ್ರವರಿ 28 ಇಲ್ಲ ಮಾರ್ಚ್ 1 ಅಲ್ಲಿ ಆವಾಗ ನೋಡಬಹುದು ಅದರಲ್ಲಿ ಎಷ್ಟು ಆಗಿರುತ್ತೆ ಅಂತ. ಒಂದು 0.75% ಆಗಿರುತ್ತೆ. ಯಾಕಂದರೆ ಈಗ ನಾವೆಷ್ಟು ಬರಿತೀವೋ ಅಷ್ಟು ನಮಗೆ ಎನರ್ಜೈಸ್ ಆಗುತ್ತೆ, ಮತ್ತು ಹೀಲಿಂಗ್ ಆಗುತ್ತೆ, ಮತ್ತು ಮ್ಯಾನಿಫೆಸ್ಟೇಷನ್ ಆಗುತ್ತೆ. ನಾವು ಮನಸ್ಸಲ್ಲಿ ಅಂದ್ಕೊಳ್ತೀವಿ, ಅಕಸ್ಮಾತ್ ನೀವು ಬರೆಯೋಕ್ಕಾಗಿಲ್ವಾ, ನೀವು ಮೊಬೈಲಲ್ಲಿ ಟೈಪಿಂಗ್ ಮಾಡಿ ಒಂದು ಸೈಡ್ ಇಟ್ಕೋಬಹುದು. ಅದು ಆಗಲ್ವಾ, ಬರೆದ್ಬಿಟ್ಟು ಸುಟ್ಟುಬಿಟ್ಟು ಯೂನಿವರ್ಸಲ್ಗೆ ಗ್ಲೋ ಮಾಡಿಬಿಡ್ಬೋದು. ಈ ಥರ 3 ಆಪ್ಷನಲ್ಲಿ ಏನಾದರೂ ಮಾಡಬಹುದು. ಈ ಥರ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ನೆಕ್ಸ್ಟು ಫೆಬ್ರವರಿ 6ರಿಂದ ನಾವು ಮೆಡಿಟೇಷನ್ ಕ್ಲಾಸಸ್ನ ಕಂಟೆಂಟ್ ಮಾಡ್ತಾಯಿದ್ದೀವಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಪಿನ್ ಮಾಡಿರ್ತೀನಿ community Lalitha academy cosmic energy. ಬನ್ನಿ, ಪ್ರೀ ಮೆಡಿಟೇಷನ್ ಇರುತ್ತೆ ಬೆಳಗ್ಗೆ ಟೈಮು 5 to 6. ಮತ್ತು ನಾನು ಪೋಸ್ಟರಲ್ಲಿ ಫಸ್ಟು ಹಾಕಿದ್ದೀನಿ ನೋಡಿ, ಮತ್ತು ಅಲ್ಲಿ ಲಿಂಕು ಕೊಟ್ಟಿರ್ತೇನೆ. ಲಿಂಕಿಗೆ ಜಾಯ್ನ್ ಆಗಿ ಅಲ್ಲಿ ಬೇರೆ ಬೇರೆ ಕೋರ್ಸಸ್ ಎಲ್ಲ ಸಿಗುತ್ತೆ. ಫಸ್ಟು ಫ್ರೀ ಮೆಡಿಟೇಷನ್ನೇ ಇರುತ್ತೆ, ಆಮೇಲೆ ಕೋರ್ಸಸ್ ನಿಮ್ಗೆ ಯಾವುದ್ಯಾವುದು ಅವೈಲೇಬಲ್ ಬೇಕು ಆ ಕೋರ್ಸಸ್ ಎಲ್ಲನೂ ಸಿಗುತ್ತೆ ಅಲ್ಲಿ. ಅಕಾಡೆಮಿಯಲ್ಲಿ ಕಮ್ಯುನಿಟಿಯಲ್ಲಿ ಸೇರ್ಕೊಳ್ಳಿ. Okay friends, thank you. ಇವತ್ತು ಈ ಪೌರ್ಣಮಿ ದಿನದ್ದು ಎನರ್ಜಿ ಹೆಂಗಿದೆ, ಏನೇನೆಲ್ಲ ನಿಮಗೆ ಅವೈಲೇಬಲ್ ಸಿಗ್ತಾ ಇದೆ, ಯಾವ ಮೆಡಿಟೇಷನ್ ಮಾಡಿದ್ರು ಮ್ಯಾನಿಫೆಸ್ಟೇಷನ್ ಮಾಡಿದ್ರೆ ನಿಮಗೆ ಸಕ್ಸಸ್ ಇದೆ ನೋಡೋಣ ಬನ್ನಿ ಟ್ಯಾರೋ ಕಾರ್ಡ್ಸಲ್ಲಿ. Thank you, thank you so much, thank you. ಈ ಫೆಬ್ರವರಿ ಪೌರ್ಣಮಿ ದಿನ ಫುಲ್ ಮೂನ್ ಡೇ ಏನೇನು ನಿಮಗೆ ಅಪರ್ಚುನಿಟಿ ಬರ್ತಾ ಇದೆ, ಏನು ಒಳ್ಳೇದಾಗ್ತಾ ಇದೆ ನೋಡೋಣ ಬನ್ನಿ. Thank you, thank you, thank you so much. February 6ರಿಂದ start ಆಗುತ್ತೆ. ನೀವು ಕಮ್ಯುನಿಟಿಗೆ ಜಾಯ್ನ್ ಆಗಿರಬಹುದು, ನಾನು ಲಿಂಕ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಇಲ್ಲ ನಿಮ್ಗೆ ಅಕಸ್ಮಾತ್ ಜಾಯ್ನ್ ಆಗೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮ್ಲಿ ಅವ್ರಿಗೆ ಹೆಲ್ಪ್ ಆಗುತ್ತೆ, ಅವ್ರಿಗೆ ಜಾಯ್ನ್ ಆಗೋದಕ್ಕೆ ಅವ್ರ ಲಿಂಕ್ ಕಳಿಸ್ಕೊಡಿ, ಇಲ್ಲ ಜಾಯ್ನ್ ಮಾಡಿಸಿ. Okay, thank you, thank you so much. Empress card ಬರ್ತಾಯಿದೆ. Wow, good. ಅಂದ್ಕೊಂಡಿರೋ ಮ್ಯಾನಿಫೆಸ್ಟೇಷನ್ ಈ ಸತಿ ಒಂದು ಸಕ್ಸಸ್ಫುಲ್ಲಾಗಿ ಆಗುತ್ತೆ ಅಂತ ಹೇಳಬಹುದು. ಇದು ಮ್ಯಾನಿಫೆಸ್ಟೇಷನ್ ಕಾರ್ಡೇ ಅಂತಲೇ ಹೇಳಬೇಕು ನಾವು. ನೆಕ್ಸ್ಟು ಜಡ್ಜ್ಮೆಂಟ್ ಬರ್ತಾ ಇದೆ ಅಂತೆ. ನೀವು ಅಂದ್ಕೊಂಡಿರೋ ಮ್ಯಾನಿಫೆಸ್ಟೇಷನ್ ಎಲ್ಲನೂ ಯೂನಿವರ್ಸಲ್ಗೆ ಕೊಟ್ಬಿಡಿ, ಜಡ್ಜ್ಮೆಂಟ್ ಅವರೇ ಕೊಡ್ತಾರೆ ಅಂತಲೇ ಹೇಳ್ತಾ ಇದೆ. Okay, thank you, thank you so much. Nine of Swords, ಬಂಧನದಿಂದ ಈಚೆ ಬನ್ನಿ. ನೈನ್ ಆಫ್ ಸ್ವಾರ್ಡ್ಸ್, ಎಲ್ಲವನ್ನು ಕ್ಲಿಯರೆನ್ಸ್ ಮಾಡಿಕೊಂಡು ಒಂದು ಹೊರಗಡೆ ಪ್ರಪಂಚಕ್ಕೆ ಬನ್ನಿ. ನಿಮಗೆ ನೀವು ಫಸ್ಟು ನೀವು ನಿಮಗೆ ಇಂಪಾರ್ಟೆನ್ಸ್ ಕೊಡಿ, ಬೇರೆಯವ್ರಿಗೆಲ್ಲ. ನಿಮಗೆ ನೀವು ಇಂಪಾರ್ಟೆನ್ಸ್ ಕೊಟ್ಟಾಗನ ನಿಮ್ಮಲ್ಲಿ ಚೇಂಜಸ್ ಆಗುತ್ತೆ ಅಂತ ಹೇಳ್ಬೋದು. ಎಲ್ಲನೂ ಇಂಪಾರ್ಟೆಂಟೇ ಇರುತ್ತೆ, ಆದರೆ ಫಸ್ಟು ಸೆಲ್ಫ್ ಲವ್ ಇಂಪಾರ್ಟೆಂಟ್ ಇರುತ್ತೆ. ಕ್ವೀನ್ ಆಫ್ ಕಪ್ಸ್, ಸೆಲ್ಫ್ ಲವ್ಗೆ ನಾನು ಹೇಳಿದೆ, ಕ್ವೀನ್ ಆಫ್ ಕಪ್ಸ್ ಬರ್ತಾ ಇದೆ. ಒಂದು ನಿಮ್ಗೆ ಅನಾಹತ ಚಕ್ರನ ಬ್ಯಾಲೆನ್ಸಿಂಗ್ ಮಾಡೋ ಅಷ್ಟು ಕೆಪಬಿಲಿಟಿ ಆಗುತ್ತೆ. ನೆಕ್ಸ್ಟು ನೋಡಿ, ಇಲ್ಲಿ ಮ್ಯಾನಿಫೆಸ್ಟೇಷನ್ ಕುತ್ಕೊಂಡು ನೋಡ್ತಾ ಇದ್ದಾರೆ, ಯಾವ್ದು ಬೇಕು ಏನಿಲ್ಲ ಅಂತ. ಇಲ್ಲಿ ಕಿಂಗ್ ಬಂದಿರೋದಕ್ಕೋಸ್ಕರ ಆಗುತ್ತೆ. ನೀವು ಅಂದ್ಕೊಂಡಿರೋ ಕೆಲಸಗಳಾಗಿರಬಹುದು, ನೀವು ಏನು ಇದು ಮಾಡ್ತಾಯಿದ್ದೀರೋ ಅವೆಲ್ಲವನ್ನು ಒಂದು ಹಂತದ ಮಟ್ಟಿಗೆ ಒಂದು ಸಕ್ಸಸ್ ಸಿಗುತ್ತೆ. ಅದಕ್ಕೆ ಡಿವೈನ್ ಕೊಟ್ಬಿಡಿ. ಡಿವೈನ್ ಎನರ್ಜಿ ತುಂಬಾ ಇರುತ್ತೆ. ಡಿವೈನ್ ಬ್ಲೆಸ್ಸಿಂಗು ಒಂದು ಎರಡೂ ಸೇರ್ತಾ ಒಂದು ಬ್ಲೆಸ್ಸಿಂಗ್ ಇರಬಹುದು. ಮಾಘ ಮಾಸ ಮತ್ತು ರವಿ ಪುಷ್ಯ ಯೋಗ ಇರೋದಕ್ಕೋಸ್ಕರ ಎರಡನ್ನೂ ಜಾಯ್ನ್ ಆಗಿ ಒಂದು ಡಿವೈನ್ ಬ್ಲೆಸ್ಸಿಂಗೇ ಸಿಗ್ತಾ ಇದೆ. ಅದನ್ನು ಯೂಸ್ ಮಾಡ್ಕೊಳ್ಳಿ. ಇಷ್ಟು ದಿನ ನೀವು ಮಾಡಿದ್ರು ಬಿಟ್ಟರೋ ನಿಮಗೆ ಗೊತ್ತಿರಬಹುದು, ಆದರೆ ಈ ಟೈಮಲ್ಲಿ ಇದನ್ನು ಮಿಸ್ ಮಾಡ್ಕೊಳ್ದಿರ ನೀವು ಮಾಡಿ ಅಂತಲೇ ಹೇಳಬಹುದು. Thank you. ಇನ್ನೊಂದು ಕಾರ್ಡ್ ತೆಗೆಯೋಣ. Thank you. ನೋಡಿ, ಹಣದ ಬಗ್ಗೆನೇ ಹೇಳಿದೆ. ಏಸ್ ಆಫ್ ಪೆಂಟಿಕಲ್ಸ್ ಒಂದು ರೂಟ್ ಸಿಗ್ತಾ ಇದೆ. ಆ ರೂಟ್ನ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಅದನ್ನು ದಾರಿ ನೀವು ಕಂಡ್ಕೊಳ್ತೀರ ಅಂತ ಹೇಳ್ಬೋದು. ಹಣಕ್ಕೋಸ್ಕರ ಬಿಸ್ನೆಸ್ ಇರಬಹುದು, ಬೇರೆ ಇನ್ಯಾವುದೋ ಮದುವೆ ಇರಬಹುದು, ಇಲ್ಲ ಲವರ್ಸ್ ಇರಬಹುದು, ನೀವು ಏನೇ ಮನೆ ಬಗ್ಗೆ ಇರಬಹುದು, ಇಲ್ಲ ರಿಲೇಷನ್ಶಿಪ್ಪಲ್ಲಿ ಯಾವ ರೀತಿ ರಿಲೇಷನ್ಶಿಪ್ ಇರಬಹುದು, ಈ ಥರ ನಿಮ್ಗೆ ಯಾವ್ದು ಬೇಕು ಅನ್ಸಿರೋದು ಅದ್ರ ಮೇಲೆ ಮ್ಯಾನಿಫೆಸ್ಟೇಷನ್ ಮಾಡಿ. ಇದೇ ಮಾಡಬೇಕು ಇದೇ ಮಾಡಬಾರ್ದು ಅನ್ನೋದಿಲ್ಲ. ನಾನು ಎಕ್ಸಾಂಪಲ್ ಒಂದು ಮನಿ ಬಿಸ್ನೆಸ್ ಬಗ್ಗೆ ಹೇಳಿದೆ. Okay, thank you, thank you. Six of Cups, ಎಲ್ಲವನ್ನು ಒಂದು ನೀವು ಇಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಮತ್ತು ಅಲ್ಲಿ ನೋಡಬಹುದು, ಇಮ್ಯಾಜಿನೇಷನ್ ಮಾಡ್ಬೋದು. ಅಷ್ಟು ಕೆಪಬಿಲಿಟಿ ಅಷ್ಟು ನಿಮ್ಮ ಜೊತೆ ಇರೋ ಫ್ರೆಂಡ್ಸ್ ಆಗಲಿ, ನಿಮ್ಮ ಜೊತೆ ಇರೋರಾಗಲಿ, ನಿಮ್ಮನ್ನು ಒಂದು ಗಾಡ್ is gift ಅಂತಾರಲ್ವ, ಆ ಥರ ಯಾರೋ ಒಂದು ಗಿಫ್ಟ್ ಕೊಡಬಹುದು ನಿಮಗೆ ನಿಮ್ಮ ಫ್ರೆಂಡ್ಸು. ಇಲ್ಲ ನೀವು ಚಿಕ್ಕ ವಯಸ್ಸಲ್ಲಿ ಯಾರಾದರೂ ಫ್ರೆಂಡ್ಸು ಮೀಟ್ ಆಗದಿರಬಹುದು, ಆ ಫ್ರೆಂಡು ನಿಮ್ಮ ಜೊತೆ ಮೀಟಾಗಿ ನೀವು ಬಿಸ್ನೆಸ್ ಬಗ್ಗೆ ಮಾತಾಡಬಹುದು. ಯಾಕಂದರೆ ಇಲ್ಲಿ ಏಸ್ ಆಫ್ ಪೆಂಟಿಕಲ್ಸ್, ಇಲ್ಲಿ ಸಿಕ್ಸ್ ಆಫ್ ಕಪ್ಸ್ ಬಂದಿರೋದಕ್ಕೋಸ್ಕರ ಮಾಡ್ಬೋದು. ಇಲ್ಲ ಯಾರಾದರೂ ಗಿಫ್ಟ್ ಕೊಡೋ ಮೂಮೆಂಟ್ ಇದೆ, ಇಷ್ಟಲ್ಲೇ ಇದೆ. Thank you. Bottom the deck, death and recovery. ಇದ್ರ ಜೊತೆಗೆ ಇನ್ನೊಂದು card, bottom the deck card ಬಂದಿದೆ ಅಲ್ವಾ, ಅದಕ್ಕೋಸ್ಕರ ಒಂದು ಏನೋ ಒಂದು ಕ್ಲಿಯರೆನ್ಸ್ ಆಗಿ the empress card ಬರ್ತಾ ಇದೆ, ಸಾರಿ the hanged man ಬರ್ತಾ ಇದೆ.
The Young Priestess ಬರ್ತಾ ಇದೆ. ಯಂಗ್ ಪ್ರಿಸ್ಟ್ರೆಸ್ ಕಾರ್ಡು ಇದು ಮ್ಯಾನಿಫೆಸ್ಟೇಷನ್ ಕಾರ್ಡೆ ಅಂತಲೇ ಹೇಳಬಹುದು. ಇಲ್ಲಿ ಒಳ್ಳೆ ಕಾರ್ಡ್ಸೇ ಬರ್ತಾ ಇದೆ. ಇಲ್ಲಿ 3 ಕಾರ್ಡ್ಸ್ ಒಳ್ಳೆ ಕಾರ್ಡ್ಸೇ ಬಂದಿದೆ. ಹೇಳಬೇಕು ಅಂದರೆ ಈಗ ಅಷ್ಟು ಕೇಪಬಿಲಿಟಿಲಿ ಇದಾಗ್ತಾ ಇದೆ. ಒಂದು ಚಾಪ್ಟರ್ ಡೆತ್ ಕಾರ್ಡ್ ಅಂದರೆ ನೀವು ಹಳೆಯದನ್ನೇ ಎಲ್ಲನೂ ಬಿಟ್ಬಿಟ್ಟು ಹೊಸದಾಗಿ ನೀವು ಸ್ಟಾರ್ಟ್ ಮಾಡಿ ಅಂತ. ಯಾಕಂದರೆ ಮಂತ್ಲಿ ಡಿಕ್ಲೇಷನೂ ಮಾಡಬೇಕು ಫೆಬ್ರವರಿ 1ಗೆ. ಆ ಡಿಕ್ಲೇಷನ್ ಮಾಡಿದಾಗ ನಿಮ್ಗೆ ಅಷ್ಟೊಂದು ನೋವು, ಅಷ್ಟೊಂದು ದುಃಖ ಅನಿಸಿರಬಹುದು. ಅದನ್ನೆಲ್ಲ ಬಿಟ್ಬಿಡಿ, ಮುಂದೆ ಆಗೋದನ್ನು ಒಳ್ಳೆಯ ರೀತಿಯಲ್ಲಿ ಆಗುತ್ತೆ ಅಂತಲೇ ಹೇಳ್ತಾರೆ. Okay, thank you, thank you so much. ಇದಕ್ಕೋಸ್ಕರನೇ ನೀವು ಮೆಡಿಟೇಷನ್ ಮಾಡಿ ಅಂತಲೇ ಹೇಳೋದು. ನಿಮ್ಮ ಕೈಲಿ ಎಷ್ಟೊತ್ತಾಗುತ್ತೋ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಮೆಡಿಟೇಷನ್ ಮಾಡೋಣ ಅಂದ್ಕೊಳ್ತೀವಿ, ಅಂದರೆ ಆಗಲ್ಲ, ಏನೋ ಬೇರೆ ಕೆಲಸ ನಮಗೋಸ್ಕರ ನಾವು ಮಾಡ್ಕೋಬೇಕು ಅಂದರೆ ಆಗೋದಿಲ್ಲ. ಬೇರೆಯವ್ರಿಗೆ ಏನಾದರೂ ಕೆಲಸ ಮಾಡ್ಕೊಳ್ಬೇಕಂದ್ರೆ ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ಸೆಲ್ಫ್ ಲವ್ ಅಂತ ಇರಬೇಕು. ಕಮ್ಯುನಿಟಿಗೆ ಜಾಯ್ನ್ ಆಗಿ ಅಲ್ಲಿ ಪ್ರೀ ಮೆಡಿಟೇಷನ್ ಇರುತ್ತೆ. ನೀವು ಮೆಡಿಟೇಷನ್ ಮಾಡ್ತಾ, ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಾ ನಿಮ್ಗೆ ಬೇಕಾಗಿರೋ ಗೋಲ್ಸ್ನ ನೀವು ಅಚೀವ್ ಮಾಡ್ಬೋದು ಅಂತ ಹೇಳ್ತೀನಿ. Thank you, thank you so much. Improvement health, improvement ಆಗ್ತಾಯಿದೆ ನಿಮ್ಮ ಹೆಲ್ತ್ ಬಗ್ಗೆ ಇರ್ಬೋದು. ಹೆಲ್ಪ್ ಫ್ರಮ್ ಪೀಪಲ್ಸ್ ನೋಡಿ, ಇಲ್ಲೂ ಅದೇ ಬರ್ತಾಯಿದೆ. ಹೆಲ್ಪ್ ಫ್ರಮ್ ಪೀಪಲ್ಸು, ನೀವು ಹೆಲ್ಪ್ ಮಾಡಲೇಬೇಕು, ಹೆಲ್ಪ್ ಮಾಡಿ, ಇಲ್ಲ ಹೆಲ್ಪ್ ತಗೊಳ್ಳಿ. ಇವಾಗ ನಾನು ಹೇಳಿದೆ, ಒಂದು ಕಮ್ಯುನಿಟಿ ಬಗ್ಗೆ ಹೇಳಿದೆ, ಲಲಿತಾ ಕಾಸ್ಮಿಕ್ ಅಕಾಡೆಮಿ ಕಮ್ಯುನಿಟಿ ಬಗ್ಗೆ ಹೇಳಿದೆ, ಜಾಯ್ನ್ ಆಗಿ ಫ್ರೀ ಮೆಡಿಟೇಷನ್ ಮಾಡಿ ಅಂತ. ಅಕಸ್ಮಾತ್ ನಿಮ್ಮ ಕೈಲಿ ಆಗಲಿಲ್ವಾ, ನನಗೆ ಬೇರೆ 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 ಕೆಲಸ ಇದೆ, ಇಲ್ಲ ನಾನೇ ಮಾಡ್ತಾಯಿದ್ದೀನಿ, ಆ ಥರ ಬೇರೆ ಬೇರೆ ಇರಬಹುದು. ಇಲ್ಲ ಬೇರೆಯವ್ರಿಗೆ ಹೆಲ್ಪ್ ಮಾಡಿ, ಅವ್ರಿಗೆ ನೀವು ತಗೊಳ್ಳಿ ಅಂತ ಹೇಳ್ಬಹುದು, ಇಲ್ಲ ನೀವು ಜಾಯ್ನ್ ಆಗಿ ಅಲ್ಲಿ ಅಂತ ಹೇಳ್ಬೋದು, ಲಿಂಕ್ ಶೇರ್ ಮಾಡ್ಬೋದು. ಈ ಥರ ಏನೋ ಒಂದು ಹೆಲ್ಪ್ ಮಾಡಿ, ಇಲ್ಲ ನೀವು ಹೆಲ್ಪ್ ತಗೊಳ್ಳಿ. ಇವಾಗ ನಾನು ಮಾಡ್ತಾ ಇರೋದು ಹೆಲ್ಪ್ ಫ್ರಮ್ ಪೀಪಲ್ಸ್ ಈ ಥರ ಅನ್ಬಹುದು. ಈ ಥರ ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡಿ, ಇಲ್ಲ ಹೆಲ್ಪ್ ತಗೊಳ್ಳಿ, ಎರಡೂ ಆಗುತ್ತೆ. ಫರ್ಗ್ಯೂನೆಸ್, ಆವಾಗಲೇ ಡೆತ್ ಕಾರ್ಡ್ ಬಂದಿರೋದಕ್ಕೋಸ್ಕರ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ಫರ್ಗ್ಯೂನೆಸ್. ನೀವು ಆಲ್ಮೋಸ್ಟ್ ಫರ್ಗ್ಯೂ ಮಾಡಿದ್ರೇ ಅಲ್ವಾ ನಾವು ಏನೋ ಒಂದು ಹೊಸದಾಗೋದು. ಹಳೇದ್ರಲ್ಲೇ ಇದ್ರಾಗನ ಅದು ಹಳೇದು ಹಂಗೆ ಇರುತ್ತೆ. ಇಲ್ಲ ನಾವು ಏನೋ ಒಂದು ಹೊಸದು ಬೇಕು ಅಂದರೆ ಏಂಜಲ್ಸ್ ಹೇಳ್ತಾ ಇದ್ದಾರೆ, ಬಿಟ್ಬಿಡು, ಬಿಟ್ಬಿಟ್ಟು ನನ್ನ ಮೇಲೆ ನಾನಿದ್ದೀನಿ, ಚೂಸ್ the new direction, ನಾನು ಕೊಟ್ಬಿಡು. ಅದಕ್ಕೆ ಡಿವೈನ್ ಎನರ್ಜಿ ಈ ಟೈಮಲ್ಲಿ ತುಂಬಾ ಇರುತ್ತೆ. ಈ ಫೆಬ್ರವರಿ 1ನೇ ದಿನ ಅದು portal ಟೈಮು ಇದೆ. ನೆಕ್ಸ್ಟು ಪೌರ್ಣಮಿ ಇದೆ, ರವಿ ಪುಷ್ಯ ಯೋಗ ಮಾಸನೂ ಇದೆ. ಅದು ತುಂಬ ಚೆನ್ನಾಗಿದೆ. ಆ ದಿನ ಏನಾದರೂ ಕೆಲಸಗಳು ಮಾಡಬೇಕು ಅನ್ನೋದು ಮಾಡಿ, ತುಂಬ ಚೆನ್ನಾಗಿರುತ್ತೆ. Decision maker, choose the new direction ತಗೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನಕ್ಕೆ ತಲುಪಿಸಿ, ಮೆಡಿಟೇಷನ್ಗೆ ಜಾಯ್ನ್ ಆಗಿ. Thank you, thank you so much.